ಈಗ ನಾವು ಭ್ರಾಮರಿ ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡೋಣ. ಕಣ್ಣುಗಳನ್ನು ಮುಚ್ಚಿ ಎರಡು ಸುತ್ತನ್ನ ಮಾಡೋಣ, ನಂತರ ಮೂರು ಸುತ್ತನ್ನ ಷಣ್ಮುಖ ಮುದ್ರೆಯಲ್ಲಿ ಅಭ್ಯಾಸ ಮಾಡೋಣ. ಮೊದಲು ಮತ್ತೆ ಮೂಗಿನಿಂದ ಉಸಿರು, ಮತ್ತೆ ಶ್ವಾಸವನ್ನು ತೆಗೆದುಕೊಳ್ಳಿ. ಹಾಗೆ ಕೈಗಳನ್ನು ಕೆಳಗೆ ತಂದು ಜ್ಞಾನ ಮುದ್ರೆಯಲ್ಲಿರಿಸಿ ಕಣ್ಣುಗಳನ್ನ ಮುಚ್ಚಿ ಸ್ವಲ್ಪ ಕಾಲ ಕುಳಿತುಕೊಳ್ಳಿ. ಸಮಂ ಕಾಯ ಶಿರೋಗ್ರೀವ, ಕೈಗಳು ಭುಜಗಳು ಸಡಿಲವಾಗಿರಲಿ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಂಡು ಉಸಿರನ್ನ ಬಿಡಿ. ಸಂಪೂರ್ಣ ದೇಹ ಶಿಥಿಲವಾಗಬೇಕು. ನಡೆಯುತ್ತಿರುವ ಶ್ವಾಸ ಪ್ರಶ್ವಾಸ ಕ್ರಿಯೆಯ ಮೇಲೆ ತಮ್ಮ ಗಮನ, ಶ್ವಾಸ ಧಾರಣ ಅಂತ ಹೇಳ್ತೀವಿ ಅದನ್ನು. ಪ್ರತಿ ಶ್ವಾಸ ಪ್ರಶ್ವಾಸದ ಜೊತೆ ಕೆಲವು ವಿಚಾರಗಳು ಸ್ವಲ್ಪ ಪ್ರಯತ್ನಿಸಿ ಒಳ್ಳೆಯ ವಿಚಾರ, ಭಗವಂತನ ಸ್ಮರಣೆ ಮಾಡುವ ಪ್ರಯಾಸ, ವಿಚಾರದೊಂದಿಗೆ ಭಾವ, ಶುದ್ಧವಾದ ಭಾವ, ಪ್ರೇಮವಾದ ಭಾವ, ಭಗವಂತನಲ್ಲಿ ಭಕ್ತಿ ಪ್ರೇಮ ಸಮ್ಮಿಳಿತವಾಗಿರಲಿ. ಇಂತಹ ಪವಿತ್ರವಾದ ವಿಚಾರದಲ್ಲಿ ಲೀನವಾಗಿ
ಬಂದಲ್ಲ. ಸರಿ ಪಾಪು.
ಮೈ ಮನಗಳಲ್ಲಿ, ಹೃದಯದಲ್ಲಿ ಓಂಕಾರದ ಸ್ಪಂದನ, ತಸ್ಯ ವಾಚಕ ಪ್ರಣವ.